ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಬೇಗ ಎಲ್ಲರೂ ಜಾಯ್ನ್ ಆಗಿ. ಈಗಾಗಲೇ ನಾವು 6ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಒಂದು ಬುಕ್ ಅನಾಲಿಸಿಸ್ ತರಗತಿಗಳನ್ನ ಸ್ಟಾರ್ಟ್ ಮಾಡಿದ್ದೇವೆ. ಅವುಗಳಲ್ಲಿ ಸುಮಾರು ಇವಾಗ ನಾವು 14 ಅಧ್ಯಾಯಗಳನ್ನ ಮುಗಿಸಿದ್ದೇವೆ. ಅವುಗಳ ಎಲ್ಲ ತರಗತಿಗಳ ಲಿಂಕ್ ನಿಮಗೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಹೋದ್ರೆ ಸಿಗುತ್ತೆ, ಆಯ್ತಾ? ಸೊ ಪ್ಲೇ ಲಿಸ್ಟ್ನಲ್ಲಿ ಎಲ್ಲಾ ತರಗತಿಗಳು ಇರ್ತವೆ. ಯಾರಾದ್ರೂ ಇನ್ನೂ ಆ ತರಗತಿಗಳನ್ನ ವೀಕ್ಷಿಸಿಲ್ಲ ಅಂದ್ರೆ ಈ ಕೂಡಲೇ ಆ ತರಗತಿಗಳನ್ನ ವೀಕ್ಷಿಸಿ. ಅದೇ ರೀತಿ ಯಾರೆಲ್ಲ ಜಾಯಿನ್ ಆಗಿದ್ರೆ ದಯವಿಟ್ಟು ಈ ಒಂದು ತರಗತಿಗೆ ಲೈಕ್ ಕೊಟ್ಟು ತರಗತಿಯನ್ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಸೊ ಬನ್ನಿ ಇಂದಿನ ತರಗತಿಯನ್ನ ಶುರು ಮಾಡೋಣ. ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಹಾಗೂ ಬಹಮನಿ ರಾಜ್ಯ ಅಂತ 6ನೇ ತರಗತಿ ಸರ್ಕಾರಿ ಪಠ್ಯಪುಸ್ತಕದ ಒಂದು 15ನೇ ಅಧ್ಯಾಯ ಆಗಿದೆ. ಸೊ ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದ ಕುರಿತು ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದ ಭೂಪಟವನ್ನ ನೋಡಿ. ಸಾಮ್ರಾಜ್ಯವು ಎಷ್ಟೊಂದು ವಿಶಾಲವಾಗಿದೆ ಅಲ್ಲವೇ? ಆ ಕಾಲದ ಜಗತ್ತಿನ ಬೃಹತ್ ಸಾಮ್ರಾಜ್ಯಗಳ ಪೈಕಿ ಅದು ಒಂದಾಗಿತ್ತು. ದಿಲ್ಲಿ ಸುಲ್ತಾನರ ಸೈನಿಕ ಆಕ್ರಮಣಗಳ ಪರಿಣಾಮವಾಗಿ ದಕ್ಷಿಣ ಭಾರತದ ಗಣ್ಯ ರಾಜ್ಯಗಳು ಆಳಿದವು. ಇಲ್ಲಿನ ಧಾರ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಜೀವನ ಅವನತಿ ಕಂಡಿತು. ಇಂತಹ ಸಂಕಟ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ಸ್ಥಾಪನೆಗೊಂಡು ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಿತು. ಸರ್ವಧರ್ಮ ಸಮಭಾವದಿಂದ ಸುಮಾರು 3 ಶತಮಾನಗಳ ಕಾಲ ಆಳ್ವಿಕೆ ನಡೆಸಿತು. ಬಳ್ಳಾರಿ ಜಿಲ್ಲೆಯ ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಅನ್ನುವಂಥದ್ದು ಸುಮಾರು 300 ಶತಮಾನಗಳ ಕಾಲ ಒಂದು ಆಳ್ವಿಕೆಯನ್ನ ಮಾಡುತ್ತದೆ. ಎಷ್ಟಂದ್ರೆ 300 ಶತಮಾನಗಳ ಕಾಲ ಆಳ್ವಿಕೆ ಮಾಡುತ್ತದೆ. ಅದೇ ರೀತಿಯಾಗಿ ಅವರ ರಾಜಧಾನಿ ಯಾವ್ದಾಗಿರ್ತಂದ್ರೆ ಬಳ್ಳಾರಿ ಜಿಲ್ಲೆಯ ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಯಾವ್ದಂದ್ರೆ Ballari ಜಿಲ್ಲೆಯ ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಓಕೆ, ಸೊ ಆಡಿಯೋ ಮತ್ತೆ ವಿಡಿಯೋ ಎರಡು ಕ್ಲಿಯರ್ ಇದನ್ನ ಯಾರಾದ್ರೂ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಓಕೆ, ಸೊ ಎಲ್ಲ ಕ್ಲಿಯರ್ ಇದೆ ಅಂತ ಅನ್ಕೋತೀನಿ. ಬನ್ನಿ ತರಗತಿನ ಮುಂದುವರಿಸೋಣ. ಹರಿಹರ ಮತ್ತು ಬುಕ್ಕ. ಸಂಗಮನೆಂಬಾತನ ಪುತ್ರರು ತುಂಗಭದ್ರಾ ನದಿಯ ದಕ್ಷಿಣ ದಂಡೆಯ ಮೇಲೆ ಸಾಮ್ರಾಜ್ಯದ ಅಡಿಪಾಯ ಹಾಕ್ತಾರೆ. ಸೊ ಸಂಗಮನೆಂಬಾತನ ಪುತ್ರರು ಏನ್ ಮಾಡ್ತಾರೆ ಅಂದ್ರೆ ತುಂಗಭದ್ರಾ ನದಿಯ ದಕ್ಷಿಣ ದಂಡೆ ಮೇಲೆ ಸಾಮ್ರಾಜ್ಯದ ಒಂದು ಅಡಿಪಾಯ ಹಾಕ್ತಾರೆ. ಹರಿಹರ, ಬುಕ್ಕ, ಕಂಪಣ್ಣ, ಮಾರಪ್ಪ ಮತ್ತು ಮುದ್ದಪ್ಪ ಇವರೇ ಸಂಗಮ ಸಹೋದರರು. ಸಾಮ್ರಾಜ್ಯವನ್ನು ಸಂಗಮ, ಸಾಳುವ, ತುಳುವ ಮತ್ತು ಅರವಿಡು ರಾಜವಂಶದ ರಾಜರು ಆಳಿದರು. ಸೊ ಯಾರ್ಯಾರು ಆಳ್ತಾರಂದ್ರೆ ಸಂಗಮ, ಸಾಳುವ, ತುಳುವ ಮತ್ತು ಅರವಿಡು ಅನ್ನುವಂತ 4 ರಾಜವಂಶದ ರಾಜರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತಾರೆ. ವರಾಹ ವಿಜಯನಗರದ ರಾಜ್ಯ ಲಾಂಛನ ಆಗಿತ್ತು. ಸೊ ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಯಾವ್ದಾಗಿತ್ತು ಅಂದ್ರೆ ವರಾಹ ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಆಗಿತ್ತು. ಇವರ ಕುಲದೇವರು ಶ್ರೀ ವಿರೂಪಾಕ್ಷ. ಶ್ರೀ ವಿರೂಪಾಕ್ಷ ಇವರ ಕುಲದೇವರು ಆಗಿರ್ತಾನೆ. ಹಿಂದೂರಾಯ ಸುರತ್ರಾಣ ಎಂಬುದು ಅರಸರ ಬಿರುದು. ಹಿಂದೂರಾಯ ಸುರತ್ರಾಣ ಎಂಬುದು ಏನಾಗಿತ್ತಂದ್ರೆ ಆ ಒಂದು ಅರಸರ ಬಿರುದು ಆಗಿತ್ತು. ನೆಕ್ಸ್ಟ್ ಹರಿಹರ ಮತ್ತು ಬುಕ್ಕ ವಿಜಯನಗರದ ಮೊದಲ ಇಬ್ಬರು ಅರಸರು. ಹರಿಹರ ಮತ್ತು ಬುಕ್ಕ ಯಾರಂದ್ರೆ ವಿಜಯನಗರದ ಮೊದಲ ಇಬ್ಬರು ಅರಸರು ಆಗಿರ್ತಾರೆ. ಹರಿಹರನು ಹಂಪಿಯಲ್ಲಿ ಹೊಸ ರಾಜಧಾನಿಯನ್ನು ಕಟ್ಟಲು ಪ್ರಾರಂಭ ಮಾಡ್ತಾನೆ. ಹರಿಹರ ಏನ್ ಮಾಡ್ತಾನೆ ಅಂದ್ರೆ ಹಂಪಿಯಲ್ಲಿ ಹೊಸ ರಾಜಧಾನಿಯನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹರಿಹರನ ಆಳ್ವಿಕೆಯ ಕಾಲದಲ್ಲಿ ಬಹಮನಿ ರಾಜ್ಯವು ಸ್ಥಾಪನೆಗೊಳ್ತದೆ. ಸೊ ಹರಿಹರನ ಒಂದು ಆಳ್ವಿಕೆ ಕಾಲದಲ್ಲಿ ಏನಾಗ್ತದೆ ಅಂದ್ರೆ ಬಹಮನಿ ರಾಜ್ಯವು ಕೂಡ ಅದೇ ಒಂದು ಕಾಲದಲ್ಲಿ ಸ್ಥಾಪನೆ ಆಗ್ತದೆ. ಆದ್ದರಿಂದ ವಿಜಯನಗರದ ಕಾಲದ ಸಮಕಾಲೀನ ಇನ್ನೊಂದು ರಾಜವಂಶ ಯಾವ್ದಂದ್ರೆ ಬಹಮನಿ ರಾಜ್ಯ ವಂಶ ಅಂತ ಹೇಳ್ತೀವಿ ನಾವು. ವಿಜಯನಗರ ಅರಸರು ಮತ್ತು ಬಹಮನಿ ಸುಲ್ತಾನರ ನಡುವೆ ಆಗಾಗ ಯುದ್ಧಗಳು ನಡೀತಾ ಇದ್ದವು. ಸೊ ಅದೇ ಕಾಲಕ್ಕೆ ಸ್ಥಾಪನೆ ಆಗಿರೋದ್ರಿಂದ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ರಾಜರ ನಡುವೆ ಆವಾಗವಾಗ ಯುದ್ಧಗಳು ನಡೀತಾ ಇದ್ವು. ನೆಕ್ಸ್ಟ್ ಪ್ರೌಢದೇವರಾಯ. ಯಾರಂದ್ರೆ ಪ್ರೌಢದೇವರಾಯ. ಸಂಗಮ ವಂಶದ ಪ್ರಸಿದ್ಧ ದೊರೆಯಾಗಿದ್ದ ಪ್ರೌಢದೇವರಾಯನ ಆಳ್ವಿಕೆ ವಿಜಯನಗರದ ಮಹತ್ವಪೂರ್ಣ ಕಾಲವಾಗಿದೆ. ಸೊ ನಿಮ್ಗೆ ಪ್ರೌಢದೇವರಾಯನ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಗೊತ್ತಿರಲ್ಲ, ಯಾಕಂದ್ರೆ ಸುಮಾರು ಬಾರಿ ಎಕ್ಸಾಮ್ಸ್ ಗಳಲ್ಲಿ ಪ್ರೌಢದೇವರಾಯನ ಬಗ್ಗೆ ಪ್ರಶ್ನೆಗಳು ಬಂದಿದಾವೆ, ಆಯ್ತಾ?
ಓಕೆ, ಖಂಡಿತ MCQs ಮಾಡ್ತಿದೀವಿ. ಇವತ್ತು 12 ಗಂಟೆಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ ನೋಡಿ. ಒಂದು MCQs videos ಮಾಡಿದೀವಿ, 12 ಗಂಟೆಗೆ ಬರುತ್ತೆ. ಓಕೆ, ಯಾರೆಲ್ಲ ಜಾಯಿನ್ ಆಗಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿಬಿಟ್ಟು ತರಗತಿನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿ, ಆಯ್ತಾ? ಸೊ ಬೇಗ ಬೇಗ ಎಲ್ಲರೂ ಲೈಕ್ ಮಾಡಿ. 27 ಜನ ಇದ್ದೀರಾ, ಒಂದ್ಸಲ ಲೈಕ್ ಮಾಡಿ ನೋಡೋಣ ಎಲ್ರು. ಸಂಗಮ ವಂಶದಲ್ಲಿ ಪ್ರಸಿದ್ಧ ದೊರೆಯಾಗಿದ್ದ ಪ್ರೌಢದೇವರಾಯನ ಆಳ್ವಿಕೆ ವಿಜಯನಗರದ ಮಹತ್ವಪೂರ್ಣ ಕಾಲವಾಗಿದೆ. ಸಾಮ್ರಾಜ್ಯದ ಕೀರ್ತಿ ಎಲ್ಲೆಡೆ ಹರಡಿತು. ಆಂತರಿಕ ನೆಮ್ಮದಿ ಸಮೃದ್ಧಿ ನೆಲೆಸಿತು. ವಾಣಿಜ್ಯ ವೃದ್ಧಿ ಆಯಿತು. ಪ್ರೌಢದೇವರಾಯನು ಗಡಿ ಪ್ರದೇಶದ ನಾಯಕರುಗಳ ದಂಗೆಯನ್ನು ಹತ್ತಿಕ್ಕಿದನು. ಸುಲ್ತಾನರ ವಿರುದ್ಧ ಹೋರಾಡಿ ಸಾಮ್ರಾಜ್ಯವನ್ನ ವಿಸ್ತರಿಸಿದನು. ಅಶ್ವಾರೋಹಿ ಮಹಮ್ಮದಿಯರನ್ನು ಸೈನ್ಯಕ್ಕೆ ಸೇರಿಸ್ಕೊಳ್ತಾನೆ. ಸೊ ಏನ್ ಮಾಡ್ತಾನೆ ಅಂದ್ರೆ ಪ್ರೌಢದೇವರಾಯ ಗಡಿ ಪ್ರದೇಶದ ನಾಯಕರೊಡನೆ ಒಂದು ದಂಗೆಯನ್ನ ಹತ್ತಿಕ್ತಾನೆ. ಸುಲ್ತಾನರ ವಿರುದ್ಧ ಹೋರಾಡಿ ಸಾಮ್ರಾಜ್ಯವನ್ನ ಏನ್ ಮಾಡ್ತಾನೆ ಅಂದ್ರೆ ವಿಸ್ತರಿಸ್ಕೋತಾನೆ. ಅದಾದ್ಮೇಲೆ ಅಶ್ವಾರೋಹಿ ಮಹಮ್ಮದಿಯರನ್ನ ಸೈನ್ಯಕ್ಕೆ ಸೇರಿಸ್ಕೋತಾನೆ. ನೆಕ್ಸ್ಟ್ ಪರ್ಷಿಯ ದೇಶದ ರಾಯಭಾರಿ ಅಬ್ದುಲ್ ರಜಾಕ್ ಇಡೀ ಭಾರತದಲ್ಲಿ ದೇವರಾಯನಂತ ಅರಸನಿಲ್ಲ ಎಂದು ಹೇಳಿರುವನಲ್ಲದೆ ರಾಯನ ಸೇನೆ ಲಕ್ಷಾವಧಿ ಸಂಖ್ಯೆಯಲ್ಲಿ ಇದೆ ಎಂದಿದ್ದಾನೆ. ಸೊ ಪರ್ಷಿಯ ದೇಶದ ರಾಯಭಾರಿ ಬರ್ತಾನೆ, ಯಾರಂದ್ರೆ ಅಬ್ದುಲ್ ರಜಾಕ್. ಪ್ರೌಢದೇವರಾಯನ ಆಸ್ಥಾನಕ್ಕೆ ಬಂದ ಪರ್ಷಿಯ ದೇಶದ ರಾಯಭಾರಿ ಯಾರಂತ ಸುಮಾರು ಬಾರಿ ಎಕ್ಸಾಮ್ಸ್ ನಲ್ಲಿ ಪ್ರಶ್ನೆ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಯಾವ್ದಾಗಿರ್ತಂದ್ರೆ ಅಬ್ದುಲ್ ರಜಾಕ್. ಪರ್ಷಿಯ ದೇಶದ ಅಬ್ದುಲ್ ರಜಾಕ್ ಪ್ರೌಢ ದೇವರಾಯ ಅಥವಾ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ. ಸೊ ಆತ ಬಂದ್ಬಿಟ್ಟು ಏನ್ ಹೇಳ್ತಾನಂದ್ರೆ ಇಡೀ ಭಾರತದಲ್ಲಿ ದೇವರಾಯನಂತಹ ಅರಸನಿಲ್ಲ, ಅದಲ್ಲದೆ ರಾಯನ ಸೇನೆ ಲಕ್ಷಾವಧಿ ಸಂಖ್ಯೆಯಲ್ಲಿದೆ ಅಂತ ಹೇಳ್ತಾನೆ, ಆಯ್ತಾ? ಸೊ ನೆಕ್ಸ್ಟ್ ದೇವರಾಯನು ಸಮರ್ಥ ಆಡಳಿತಗಾರ, ಧೀರ ಯೋಧ ಹಾಗೂ ವಿದ್ವಾಂಸನಾಗಿರ್ತಾನೆ. ಸೊ ದೇವರಾಯ ಏನಾಗಿರ್ತಾನೆ ಅಂದ್ರೆ ಒಬ್ಬ ಸಮರ್ಥ ಆಡಳಿತಗಾರ ಕೂಡ ಆಗಿದ್ದಲ್ಲದೆ ಧೀರ ಯೋಧ ಹಾಗೂ ವಿದ್ವಾಂಸ ಕೂಡ ಆಗಿರ್ತಾನೆ. ಹಂಪಿಯ ಮನಮೋಹಕ ಹಜರ ರಾಮಸ್ವಾಮಿ ದೇವಾಲಯಗಳನ್ನ ಕಟ್ಟಿಸಿದವನು ಈತನೇ. ಹಂಪಿಯಲ್ಲಿರುವಂತಹ ಮನಮೋಹಕವಾದ ಹಜರ ರಾಮಸ್ವಾಮಿ ದೇವಾಲಯವನ್ನ ಯಾರು ಕಟ್ಟಿಸಿದಾರೆ ಅಂದ್ರೆ ಪ್ರೌಢದೇವರಾಯ ಕಟ್ಟಿಸಿದ್ದಾನೆ. ನೆಕ್ಸ್ಟ್ ಪರಮಧರ್ಮ ಸಹಿಷ್ಣುತೆ ದೇವರಾಯನ ಧರ್ಮ ನೀತಿಯಾಗಿತ್ತು. ಇವನು ರಾಜಧಾನಿಯಲ್ಲಿ ಮಸೀದಿಯನ್ನು ನಿರ್ಮಿಸಿದನು. ಈತನ ಕಾಲದಲ್ಲಿ ಜೈನ ಮತ್ತು ವೈಷ್ಣವ ದೇವಾಲಯಗಳು ನಿರ್ಮಾಣಗೊಂಡವು. ವೀರಶೈವ ಪಂಥ ಏಳಿಗೆ ಕಂಡಿತು. ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ವಿಪುಲವಾದ ಸಾಹಿತ್ಯ ರಚನೆಯಾಯಿತು.
ಓಕೆ, ಸೊ ನೆಕ್ಸ್ಟ್ ಶ್ರೀಕೃಷ್ಣ ದೇವರ ಬಗ್ಗೆ ತಿಳ್ಕೊಂಡ. ಸೊ ದಯವಿಟ್ಟು ಎಲ್ಲರೂ ಈ ಒಂದು ತರಗತಿಗೆ ಲೈಕ್ ಮಾಡಿಬಿಟ್ಟು ತರಗತಿಯನ್ನು ಕೇಳೋದಕ್ಕೆ ಶುರು ಮಾಡಿ. ಯಾಕೆ ನೀವು ಲೈಕ್ ಮಾಡಲ್ಲ ಅಂತ ಗೊತ್ತಾಗ್ತಿಲ್ಲ. ಸುಮಾರು 30 ಜನ ಇದ್ದೀರಾ, ತರಗತಿಗೆ ಲೈಕೇ ಮಾಡಿಲ್ಲ. ಸೊ ದಯವಿಟ್ಟು ಲೈಕ್ ಮಾಡಿ, ಇದರಿಂದ ನಿಮ್ಮ ಆಸ್ತಿಯಲ್ಲಿ ಏನು ಪಾಲೇನು ಹೋಗೋದಿಲ್ಲ, ಆಯ್ತಾ? ಬನ್ನಿ ನೆಕ್ಸ್ಟ್ ಶ್ರೀಕೃಷ್ಣ ದೇವರಾಯನ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ದೇವರಾಯ ತುಳುವ ವಂಶದ ಕೃಷ್ಣ ದೇವರಾಯ ಘನವಂತ ಚಕ್ರವರ್ತಿ ಹಾಗೂ ಮಹಾಶೂರ. ಸೊ ತುಳು ವಂಶದ ಶ್ರೀಕೃಷ್ಣ ದೇವರಾಯ ಯಾವ ವಂಶಕ್ಕೆ ಸೇರಿರ್ತಾನಂದ್ರೆ ತುಳು ವಂಶಕ್ಕೆ ಸೇರಿರ್ತಾನೆ. ತುಳು ವಂಶದ ಶ್ರೀಕೃಷ್ಣ ದೇವರಾಯ ಘನವಂತ ಚಕ್ರವರ್ತಿ ಹಾಗೂ ಮಹಾಶೂರನಾಗಿದ್ದು, ಈತನ ಕಾಲದಲ್ಲಿ ಸಾಮ್ರಾಜ್ಯದ ಎಲ್ಲೆಗಳು ಉತ್ತರದಲ್ಲಿ ಕೃಷ್ಣಾ ನದಿಯವರೆಗೂ ಉಳಿದೆಡೆ ಸಮುದ್ರ ತೀರಗಳವರೆಗೆ ವ್ಯಾಪಿಸ್ತವೆ. ಓಕೆ, ಇವನ ಕಾಲದಲ್ಲಿ ಸಾಮ್ರಾಜ್ಯದ ಎಲ್ಲೆಗಳು ಉತ್ತರದಲ್ಲಿ ಕೃಷ್ಣಾ ನದಿಯವರೆಗೆ ಮತ್ತು ಉಳಿದೆಡೆ ಸಮುದ್ರದ ತೀರಗಳವರೆಗೆ ವ್ಯಾಪಿಸ್ತವೆ. ಈತನ ಸಾಧನೆಗಳನ್ನ ನಾವು ನೋಡೋದಾದರೆ, ಕೃಷ್ಣದೇವರಾಯನು ಉತ್ತಮ ಆಡಳಿತಗಾರನಾಗಿದ್ದ. ಸರ್ಕಾರದ ಆದಾಯದ ಕಾಲು ಭಾಗವನ್ನು ದಾನ ಧರ್ಮ ಮತ್ತು ಜನಕಲ್ಯಾಣ ಕಾರ್ಯಕ್ಕಾಗಿ ಬಳಸ್ತಾ ಇದ್ದ. ಸೊ ಸರ್ಕಾರದ ಒಂದು ಆದಾಯದ ಕಾಲು ಭಾಗವನ್ನು ಏನ್ ಮಾಡ್ತಿದ್ದಂದ್ರೆ ಅವನು ದಾನ ಧರ್ಮ ಮತ್ತು ಜನರ ಒಂದು ಕಲ್ಯಾಣಕ್ಕಾಗಿ ಬಳಸ್ತಾ ಇದ್ದ. ಇವನ ಕಾಲದಲ್ಲಿ ಕೃಷಿ ಮತ್ತು ವ್ಯಾಪಾರ ಅಭಿವೃದ್ಧಿ ಹೊಂದಿದವು ಮತ್ತು ವಸ್ತುಗಳು ಅಗ್ಗವಾಗಿದವು. ಸೊ ಇವನ ಕಾಲದಲ್ಲಿ ಕೃಷಿ ಮತ್ತು ವ್ಯಾಪಾರ ಅಭಿವೃದ್ಧಿ ಹೊಂದ್ತವೆ. ಅದೇ ರೀತಿಯಾಗಿ ವಸ್ತುಗಳು ಏನಾಗಿರ್ತವೆ ಅಂದ್ರೆ ಬಹಳಷ್ಟು ಅಗ್ಗವಾಗಿರ್ತವೆ. ನೆಕ್ಸ್ಟ್ ಕೃಷ್ಣದೇವರಾಯನು ಸಂಸ್ಕೃತ ಮತ್ತು ತೆಲುಗು ಭಾಷೆಯಲ್ಲಿ ವಿದ್ವಾಂಸನಾಗಿರ್ತಾನೆ. ಶ್ರೀಕೃಷ್ಣ ದೇವರ ಏನಾಗಿರ್ತಾನೆ ಅಂದ್ರೆ ಸಂಸ್ಕೃತ ಮತ್ತು ತೆಲುಗು ಭಾಷೆಯಲ್ಲಿ ವಿದ್ವಾಂಸನಾಗಿದ್ದು, ತೆಲುಗಿನಲ್ಲಿ ಆಮುಕ್ತ ಮಾಲ್ಯ ಮತ್ತು ಸಂಸ್ಕೃತದಲ್ಲಿ ಜಾಂಬಾವತಿ ಕಲ್ಯಾಣ ಎಂಬ ಕೃತಿಗಳನ್ನ ರಚಿಸ್ತಾನೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಶ್ರೀಕೃಷ್ಣ ದೇವರಾಯ ಏನ್ ಮಾಡ್ತಾನೆ ಅಂದ್ರೆ ತೆಲುಗಿನಲ್ಲಿ ಆಮುಕ್ತ ಮೌಲ್ಯ ಎಂಬ ಕೃತಿಯನ್ನ ಬರೀತಾನೆ. ಇದ್ರ ಮೇಲೆ ಸುಮಾರು ಬಾರಿ ಎಕ್ಸಾಮ್ಸ್ ನಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ತೆಲುಗಿನಲ್ಲಿ ಆಮುಕ್ತ ಮಾಲ್ಯ ಅಂತ ಕೃತಿಯನ್ನ ಬರೀತಾನೆ. ಅದೇ ರೀತಿಯಾಗಿ ಸಂಸ್ಕೃತದಲ್ಲಿ ಜಾಂಬಾವತಿ ಕಲ್ಯಾಣ ಎಂಬ ಕೃತಿಯನ್ನ ಬರೀತಾನೆ. ಅದೇ ರೀತಿಯಾಗಿ ಕನ್ನಡ ರಾಜ್ಯ ರಮಾರಮಣ ಎಂಬುದು ಈತನ ಬಿರುದು ಆಗಿತ್ತು. ಸೊ ಶ್ರೀಕೃಷ್ಣ ದೇವರಾಯನ ಬಿರುದು ಯಾವ್ದಾಗಿತ್ತು ಅಂದ್ರೆ ಕನ್ನಡ ರಾಜ್ಯ ರಮಾರಮಣ ಎನ್ನುವಂಥದ್ದು ಶ್ರೀಕೃಷ್ಣ ದೇವರಾಯನ ಬಿರುದಾಗಿತ್ತು. ಸೊ ನೆಕ್ಸ್ಟ್ ಶ್ರೀಕೃಷ್ಣ ದೇವರಾಯ ಆದ್ಮೇಲೆ ಬರುವಂತವ್ರು ರಾಮರಾಯ.
ಓಕೆ, ಸೊ ರಾಮರಾಯ ಯಾರಂತ ನಾವು ನೋಡೋದಾದರೆ, ಬಹುಕಾಲ ವೈಭವದಿಂದ ಮೆರೆದ ವಿಜಯನಗರ ಸಾಮ್ರಾಜ್ಯವು ಕೃಷ್ಣದೇವರಾಯನ ಆಳ್ವಿಕೆ ನಂತರ ದುರ್ಬಲಗೊಂಡಿತು. ಸಾಮ್ರಾಜ್ಯವನ್ನು ಮತ್ತೊಮ್ಮೆ ವೈಭವಕ್ಕೇರಿಸಿದ ಕೀರ್ತಿ ಕೃಷ್ಣದೇವರಾಯನ ಅಳಿಯನಾದ ರಾಮರಾಯನಿಗೆ ಸಲ್ಲುತ್ತದೆ. ಸೊ ಈತ ರಾಮರಾಯ ಯಾರಂದ್ರೆ ಶ್ರೀ ಕೃಷ್ಣದೇವರಾಯನ ಅಳಿಯನಾಗಿರ್ತಾನೆ. ಈ ಒಂದು ಕೃಷ್ಣದೇವರಾಯನ ಆಳ್ವಿಕೆ ಮುಗಿದ ಮೇಲೆ ವಿಜಯನಗರ ಸಾಮ್ರಾಜ್ಯ ದುರ್ಬಲಗೊಂಡಿರ್ತದೆ. ಆ ಒಂದು ಸಮಯದಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಕೀರ್ತಿಯನ್ನ ವೈಭವಕ್ಕೇರಿಸಿದವರು ಯಾರಂದ್ರೆ ಕೃಷ್ಣದೇವರಾಯನ ಅಳಿಯನಾದ ರಾಮರಾಯ. ಈತನು ಸಮರ್ಥ ಸೇನಾನಿ ಹಾಗೂ ಉತ್ತಮ ಆಡಳಿತಗಾರನಾಗಿದ್ದ. ಈತ ಏನಾಗಿದೆ ಅಂದ್ರೆ ಒಬ್ಬ ಸಮರ್ಥ ಸೇನಾನಿ ಹಾಗೂ ಒಬ್ಬ ಒಳ್ಳೆಯ ಉತ್ತಮ ಆಡಳಿತಗಾರನಾಗಿದ್ದ. ನೆಕ್ಸ್ಟ್ ರಕ್ಕಸ್ತಂಗಡಿ ಯುದ್ಧ. ಸೊ ರಕ್ಕಸ್ತಂಗಡಿ ಯುದ್ಧ ಅಥವಾ ಕದನ ಅಂತ ಹೇಳ್ತೀವಿ. ಇದಕ್ಕೆ ಇನ್ನೊಂದು ಹೆಸರು ತಾಳಿಕೋಟೆ ಕದನ ಅಂತ ಹೇಳ್ತೀವಿ ಅಥವಾ ತಾಳಿಕೋಟೆ ಯುದ್ಧ ಅಂತ ಹೇಳ್ತೀವಿ. ರಕ್ಕಸ್ತಂಗಡಿಗಿರುವ ಇನ್ನೊಂದು ಹೆಸರು ಏನಂದ್ರೆ ತಾಳಿಕೋಟೆ ಕದನ ಅಥವಾ ತಾಳಿಕೋಟೆ ಯುದ್ಧ ಅಂತ ಹೇಳ್ತೀವಿ. ಈ ಒಂದು ರಕ್ಕಸ್ತಂಗಡಿ ಯುದ್ಧಕ್ಕೆ ಒಂದು ಬಹುತೇಕ ಕಾರಣ ಏನಪ್ಪಾ ಅಂದ್ರೆ, ಈ ಮಧ್ಯೆ ಬಹಮನಿ ರಾಜ್ಯವು ದುರ್ಬಲಗೊಳ್ಳುತ್ತಾ 5 ರಾಜ್ಯಗಳಾಗಿ ವಿಂಗಡಣೆಗೊಂಡವು. ಈ ರಾಜ್ಯಗಳ ಸುಲ್ತಾನರು ತಮ್ಮ ಒಳ ಜಗಳಗಳಲ್ಲಿ ಪಾಲ್ಗೊಳ್ಳಲು ರಾಮರಾಯನನ್ನ ಆಮಂತ್ರಿಸ್ತಾರೆ. ಸೊ ಏನ್ ಮಾಡ್ತಾರೆ ಅಂದ್ರೆ ಬಹಮನಿ ರಾಜರು ತಮ್ಮಲ್ಲಿರುವಂತ ಒಳ ಜಗಳಗಳಿಗೆ, ಅವರಲ್ಲಿರುವಂತ ಜಗಳಗಳಿಗೆ ರಾಮರಾಯನನ್ನ ಆಮಂತ್ರಿಸ್ತಾರೆ. ಇದರ ಲಾಭವನ್ನು ಪಡೆದು ರಾಮರಾಯನ ಏನ್ ಮಾಡ್ತಾನಂದ್ರೆ ಸಾಮ್ರಾಜ್ಯವನ್ನು ಕೃಷ್ಣೆಯ ಉತ್ತರಕ್ಕೂ ವಿಸ್ತರಿಸ್ತಾನೆ. ಏನ್ ಮಾಡ್ತಾನೆ ಅಂದ್ರೆ ಕೃಷ್ಣೆಯ ಉತ್ತರಕ್ಕೂ ವಿಸ್ತರಿಸಿ ಇದು ಕದನಕ್ಕೆ ಪ್ರಚೋದನೆ ನೀಡ್ತಾನೆ. ಸೊ ರಾಮರಾಯ ಈ ಒಂದು ಸಾಮ್ರಾಜ್ಯವನ್ನ ಕೃಷ್ಣೆಯ ಉತ್ತರಕ್ಕೆ ವಿಸ್ತರಿಸ್ತಾನೆ. ಇದೇ ಒಂದು ಕಾರಣ ಈ ಒಂದು ಕದನಕ್ಕೆ ಪ್ರಚೋದನೆ ನೀಡುತ್ತದೆ. ಜೊತೆಗೆ ಶಾಹಿ ಸುಲ್ತಾನರು ವಿಜಯನಗರದ ಸಮೃದ್ಧಿಯ ಬಗ್ಗೆ ಮತ್ಸರ ಪಟ್ಟರು. ತಮ್ಮ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನು ಮರೆತು ಅವರು ಒಂದಾದರು. ಸುಲ್ತಾನರ ಒಕ್ಕೂಟ ವಿಜಯನಗರದ ವಿರುದ್ಧ ಸಾರಿತು. ಸೊ ಸುಲ್ತಾನರ ಒಕ್ಕೂಟ ಏನಾಯ್ತು ಅಂದ್ರೆ ವಿಜಯನಗರದ ಒಂದು ವಿರುದ್ಧ ಯುದ್ಧ ಸಾರ್ತದ. ಈ ಯುದ್ಧವನ್ನು ರಕ್ಕಸ ತಂಗಡಿ ಕದನ ಅಂತ ಹೇಳ್ತಾರೆ. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತಿ ಭೀಕರವಾದ ಕದನ ಇದಾಗಿದ್ದು, ಈ ಕದನದ ರಣರಂಗವು ಕೃಷ್ಣಾ ತೀರದ ರಕ್ಕಸಗಿ ಮತ್ತು ತಂಗಡಿಗೆ ಎಂಬ ಗ್ರಾಮಗಳ ನಡುವೆ ಇತ್ತು. ಸೊ ಈ ಒಂದು ಕದನದ ರಣರಂಗ ಎಲ್ಲಿತ್ತಂದ್ರೆ ಕೃಷ್ಣಾ ತೀರದಲ್ಲಿರುವಂತಹ ರಕ್ಕಸಗಿ ಮತ್ತು ತಂಗಡಿಗೆ ಎಂಬ ಗ್ರಾಮಗಳ ನಡುವೆ ಇತ್ತು. ಓಕೆ, ನೆಕ್ಸ್ಟ್, ವಯಸ್ಸು 80ಆದರೂ ರಾಮರಾಯನು ಆತ್ಮವಿಶ್ವಾಸದಿಂದ ವೈರಿಗಳನ್ನು ಎದುರಿಸಿದನು. ಯುದ್ಧದ ಮೊದಲ ಹಂತದಲ್ಲಿ ವಿಜಯನಗರವೇ ಗೆದ್ದಿತ್ತು. ಆದರೆ ವೈರಿಗಳಿಂದ ಒಮ್ಮೆಗೆ ಆದ ತೋಪಿನ ಹೊಡೆತದಿಂದ ವಿಜಯನಗರದ ಸೇನೆ ದಿಕ್ಕಾಪಾಲಾಯಿತು. ಈ ನಡುವೆ ರಾಮರಾಯನು ಮಹಮ್ಮದೀಯ ದಳಪತಿಗಳ ಇಬ್ಬರು ತಮ್ಮ ಕೈ ಕೆಳಗಿದ್ದ ಸೈನಿಕ ಪಡೆಯೊಂದಿಗೆ ಶತ್ರುಗಳ ಜೊತೆಗೂಡಿ ದ್ರೋಹಗೈದರು. ರಾಮರಾಯನ ಕೊಲೆ ನಡೆಯಿತು. ವಿಜಯನಗರದ ಸೈನಿಕರು ರಣರಂಗದಿಂದ ಕಾಲ್ಕಿತ್ತರು.
ನೆಕ್ಸ್ಟು ರಾಮರಾಯ ತಮ್ಮ ತಿರುಮಲನು ರಾಜಧಾನಿಗೆ ಧಾವಿಸಿ ಅಪಾರ ಸಂಪತ್ತನ್ನು ಆನೆಗಳ ಮೇಲೆ ಹೇರಿಕೊಂಡು ಆಂಧ್ರ ಪ್ರದೇಶದ ಪೇನುಗೊಂಡದತ್ತ ಧಾವಿಸ್ತಾನೆ. ಸೊ ರಾಮರಾಯ ಏನ್ ಮಾಡ್ತಾನಂದ್ರೆ ತಮ್ಮ ತಿರುಮಲನು ರಾಜಧಾನಿಗೆ ಧಾವಿಸಿ, ರಾಮರಾಯನ ತಮ್ಮ ತಿರುಮಲ ಏನ್ ಮಾಡ್ತಾನಂದ್ರೆ ರಾಜಧಾನಿಗೆ ಧಾವಿಸಿ ಅಪಾರ ಅಲ್ಲಿರುವಂತಹ ಸಂಪತ್ತನ್ನ ಆನೆಗಳ ಮೇಲೆ ಹೇರ್ಕೊಂಡು ಏನ್ ಮಾಡ್ತಾನಂದ್ರೆ ಆಂಧ್ರ ಪ್ರದೇಶದ ಪೇನುಕೊಂಡಕ್ಕೆ ಧಾವಿಸ್ತಾನೆ. ಅಂದ್ರೆ ಪೇನುಕೊಂಡಕ್ಕೆ ಹೋಗ್ತಾನೆ. ರಕ್ಷಕರಿಲ್ಲದ ರಾಜಧಾನಿ ಶತ್ರುಗಳ ವಶವಾಯಿತು. ಸುಲ್ತಾನರ ಸೈನ್ಯವು ವಿಜಯನಗರದ ಸಂಪತ್ತನ್ನ ಕೊಳ್ಳೆ ಹೊಡಿತು. ಮುಂದೆ ಪೇನುಗೊಂಡ, ಚಂದ್ರಗಿರಿ, ಕೊನೆಗೆ ವೆಲ್ಲೂರು ಇವನು ರಾಜಧಾನಿಯಾಗಿ ಮಾಡಿಕೊಂಡು ಅರವಿಡು ವಂಶದ ಆಡಳಿತ 1646ರವರೆಗೆ ನಡೀತದೆ. ಸೊ ಅರವಿಡು ವಂಶದ ಒಂದು ಆಡಳಿತ ಎಲ್ಲಿವರೆಗೆ ನಡೀತಂದ್ರೆ 1646ರವರೆಗೆ ನಡೀತದೆ. ಸೊ ಈ ಒಂದು ರಕ್ಕಸ್ತಂಗಡಿ ಯುದ್ಧದ ಒಂದು ಪರಿಣಾಮಗಳನ್ನ ನಾವು ನೋಡೋದಾದ್ರೆ, ವಿಜಯನಗರ ಸಾಮ್ರಾಜ್ಯದ ಅವನತಿಯಿಂದಾಗಿ ದಕ್ಷಿಣ ಭಾರತದಲ್ಲಿ ಅನೇಕ ಮಹತ್ವದ ರಾಜಕೀಯ ಬದಲಾವಣೆಗಳಾಗ್ತವೆ. ಏನೇನಾಗ್ತಾವಂದ್ರೆ, ಸಾಮ್ರಾಜ್ಯದ ಉತ್ತರ ಭಾಗವು ವಿಜಯಪುರ ಮತ್ತು ಗೋಲ್ಕೊಂಡ ರಾಜ್ಯಗಳು ವಶವಾಗ್ತವೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕೆಳದಿ, ಮೈಸೂರು, ಚಿತ್ರದುರ್ಗ ಮುಂತಾದ ಸಾಮಂತರ ರಾಜರು ಸ್ವಾತಂತ್ರ್ಯರಾಗ್ತಾರೆ. ಈ ಒಂದು ರಕ್ಕಸ್ತಂಗಡಿ ಕದನದಿಂದ ಏನೆಲ್ಲ ಆಗ್ತಂದ್ರೆ ಅನೇಕ ರಾಜಕೀಯ ಬದಲಾವಣೆ ಆಗುವುದಲ್ಲದೆ ಸಾಮ್ರಾಜ್ಯದ ಉತ್ತರ ಭಾಗವು ವಿಜಯಪುರ ಮತ್ತು ಗೋಲ್ಕೊಂಡ ರಾಜ್ಯಗಳ ವಶವಾಗ್ತವೆ. ಅದೇ ರೀತಿ ಕರ್ನಾಟಕದಲ್ಲಿ ಕೆಳದಿ, ಮೈಸೂರು, ಚಿತ್ರದುರ್ಗ ಮುಂತಾದ ಸಾಮಂತ ರಾಜರು ಏನಾಗ್ತಾರೆ ಅಂದ್ರೆ ಸ್ವತಂತ್ರರಾಗ್ತಾರೆ. ನೆಕ್ಸ್ಟ್ ಪ್ರವಾಸಿಗರು ಕಂಡ ರಾಜಧಾನಿ ವೈಭವ. ಸೊ ಪ್ರವಾಸಿಗರು ಕಂಡ ರಾಜಧಾನಿ ವೈಭವ ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹಲವಾರು ಪ್ರವಾಸಿಗರು ಭೇಟಿ ನೀಡ್ತಾರೆ. ಅವರು ಭೇಟಿ ನೀಡಿದ ಮೇಲೆ ಈ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಏನು ಒಂದು ಅಭಿಪ್ರಾಯ ತಿಳಿಸಿದ್ದಾರೆ ಅಂತ ನೋಡೋಣ. ವಿಜಯನಗರ ರಾಜಧಾನಿ ಹಂಪೆಗೆ ಬಂದಿದ್ದ ಅನೇಕ ಮಂದಿ ವಿದೇಶಿ ಯಾತ್ರಿಕರು ಅಲ್ಲಿನ ವೈಭವ ಹಾಗೂ ಆರ್ಥಿಕ ಸಮೃದ್ಧಿಯನ್ನು ಮನಸಾರೆ ಕೊಂಡಾಡಿದ್ದಾರೆ. ಸೊ ಏನಂತ ಕೊಂಡಾಡಿದಾರೆ ಅಂತ ನೋಡೋದಾದ್ರೆ, ರಾಜಧಾನಿಯನ್ನು ಕುರಿತು ಪೋರ್ಚುಗೀಸ್ ಯಾತ್ರಿಕ ಡೊಮಿಂಗೋ ಫಯಾಸ್. ಸೊ ಯಾರಂದ್ರೆ ಇಲ್ಲಿ ಪೋರ್ಚುಗೀಸರ ಒಂದು ರಾಯಭಾರಿ ಆಗಿರುವಂತ ಡೊಮಿಂಗೋ ಫಯಾಸ್ ಏನಂತ ಹೇಳಿದಾನೆ ಅಂದ್ರೆ, ಎಲ್ಲಾ ಬಗೆಯ ಸರಕುಗಳಿಂದ ಸಮೃದ್ಧವಾದ ಇಂಥ ನಗರಿಯು ಭೂಮಂಡಲದ ಮೇಲೆ ಬೇರೊಂದೆಡೆ ಇಲ್ಲ ಎಂದಿದ್ದಾನೆ. ಏನಂತ ಹೇಳಿದಾನೆ ಅಂದ್ರೆ, ಎಲ್ಲಾ ಬಗೆಯ ಸರಕುಗಳಿಂದ ಸಮೃದ್ಧವಾದ ಇಂಥ ನಗರವು ಭೂಮಂಡಲದ ಮೇಲೆ ಬೇರೊಂದೆಡೆ ಇಲ್ಲ ಅಂತ ಹೇಳಿದ್ದಾನೆ. ಎಲ್ಲ ನಮೂನೆಯ ಮುತ್ತು, ಮಾಣಿಕ್ಯ ರತ್ನ, ಪಚ್ಚೆ, ಇಂದ್ರನೀಲ ಬೆಲೆಯುಳ್ಳ ಬಟ್ಟೆ ಮುಂತಾದವು ಇಲ್ಲಿ ದೊರೆತುದು ಎಂಬುದಾಗಿ ಆತ ಬರೆದಿದ್ದಾನೆ. ಯಾರಂದ್ರೆ ಡೊಮಿಂಗೋ ಫಯಾಜ್.
ನೆಕ್ಸ್ಟ್, ರಾಜಧಾನಿಯನ್ನು ಸಂದರ್ಶಿಸಿದ ಪರ್ಷಿಯನ್ ಅಥವಾ ಇರಾನ್. ರಾಜಧಾನಿಯನ್ನು ಸಂದರ್ಶಿಸಿದ ಪರ್ಷಿಯಾ ಅಥವಾ ಇರಾನ್ ದೇಶದ ರಾಯಭಾರಿ ಅಬ್ದುಲ್ ರಜಾಕ್ ದೇವರಾಯನ ಘನತೆಯನ್ನು ಮನಸಾರೆ ಕೊಂಡಾಡಿದ್ದಾನೆ. ಭೂಮಂಡಲದ ಮೇಲೆ ವಿಜಯನಗರದಂತಹ ಇನ್ನೊಂದು ನಗರವನ್ನು ಕಣ್ಣುಗಳು ನೋಡಿಲ್ಲ, ಕಿವಿಗಳು ಕೇಳಿಲ್ಲ ಎಂದು ಉದ್ಗರಿಸಿದ್ದಾನೆ. ಸೊ ಏನಂತ ಹೇಳಿದಾನಂದ್ರೆ, ಭೂಮಂಡಲದ ಮೇಲೆ ವಿಜಯನಗರದಂತಹ ಇನ್ನೊಂದು ನಗರವನ್ನು ಈ ಕಣ್ಣುಗಳು ನೋಡಿಲ್ಲ ಮತ್ತು ಕಿವಿಗಳು ಕೇಳಿಲ್ಲ ಅಂತ ಅಬ್ದುಲ್ ರಜಾಕ್ ಹೇಳಿದ್ದಾನೆ. ನೆಕ್ಸ್ಟ್, ಈ ಒಂದು ವಿಜಯನಗರ ಸಾಮ್ರಾಜ್ಯದ ಆರ್ಥಿಕತೆ ಮತ್ತು ಸಂಸ್ಕೃತಿ ಬಗ್ಗೆ ನಾವು ನೋಡೋದಾದರೆ, ಗ್ರಾಮ ಸಭೆಯಲ್ಲಿ ಎಲ್ಲಾ ಜಾತಿಯ ಸದಸ್ಯರಿಗೆ ಪ್ರಾತಿನಿಧ್ಯವಿತ್ತು. ಓಕೆ, ಸೊ ಇದು ನಿಮಗೆ ವಿಲೇಜ್ ಅಕೌಂಟೆಂಟ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಗ್ರಾಮ ಆಡಳಿತ ಬಗ್ಗೆ ಬಂದಾಗ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಇರುತ್ತೆ. ಯಾವ ಯಾವ ಸಾಮ್ರಾಜ್ಯದಲ್ಲಿ ಗ್ರಾಮ ಆಡಳಿತ ಯಾವ ರೀತಿ ಇತ್ತು ಅನ್ನುವಂಥ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರುತ್ತದೆ. ಸಮಾಜ, ಆ ಒಂದು ವಿಜಯನಗರ ಸಾಮ್ರಾಜ್ಯದ ಸಮಾಜದಲ್ಲಿ ಗ್ರಾಮ ಸಭೆಯಲ್ಲಿ ಎಲ್ಲಾ ಜಾತಿಯ ಸದಸ್ಯರಿಗೆ ಪ್ರಾತಿನಿಧ್ಯವಿತ್ತು. ಪಟ್ಟಣಗಳಲ್ಲಿ ಪಟ್ಟಣಗಳಲ್ಲಿ ಹಂಜಮಾನ್ ಎಂಬ ಮುಸಲ್ಮಾನರ ಸಂಸ್ಥೆ ಇದ್ದು ಅವರ ಪ್ರತಿನಿಧಿಗಳಿಗೆ ನಗರದ ಗಣ್ಯರ ಸಭೆಯಲ್ಲಿ ಸ್ಥಾನಮಾನವಿತ್ತು. ಸೊ ಏನಪ್ಪಾ ಅಂದ್ರೆ ಅವರ ವಿಜಯನಗರ ಸಾಮ್ರಾಜ್ಯದ ಒಂದು ಪಟ್ಟಣಗಳಲ್ಲಿ ಹಂಜಮಾನ್ ಎಂಬ ಮುಸಲ್ಮಾನರ ಸಂಸ್ಥೆ ಇತ್ತು. ಅವರ ಪ್ರತಿನಿಧಿಗಳಿಗೆ ಗಣ್ಯರ ಒಂದು ಸಭೆಯಲ್ಲಿ ಸ್ಥಾನಮಾನ ಇತ್ತು. ನೆಕ್ಸ್ಟು, ಸ್ತ್ರೀಯರು ಏನ್ ಮಾಡ್ತಿರಂದ್ರೆ ರಾಣಿವಾಸದೊಳಗಿನ ಲೆಕ್ಕಪತ್ರ ಬರೆಯುವುದು, ಕಾವಲು ಕೆಲಸ, ರಾಜ ರಾಣಿಯರ ಸೇವೆ ಮುಂತಾದವುಗಳನ್ನ ಮಾಡ್ತಾ ಇದ್ರು. ಸ್ತ್ರೀಯರು ರಾಣಿವಾಸದೊಳಗಿನ ಲೆಕ್ಕಪತ್ರ ಬರೆಯುವುದು, ಅದೇ ರೀತಿಯಾಗಿ ಕಾವಲು ಕೆಲಸ, ರಾಜ ರಾಣಿಯರ ಸೇವೆ ಮುಂತಾದವುಗಳನ್ನ ಸ್ತ್ರೀಯರು ಮಾಡ್ತಾ ಇದ್ರು. ನೆಕ್ಸ್ಟು, ಸಾರ್ವಜನಿಕ ಪ್ರದೇಶಗಳನ್ನು ನೀಡುತ್ತಿದ್ದ ಜಟ್ಟಿಗಿತ್ತಿಯರು ವಿಜಯನಗರದಲ್ಲಿದ್ದರು. ಅದೇ ರೀತಿಯಾಗಿ ಜನಪ್ರಿಯವಾಗಿದ್ದ ನವರಾತ್ರಿ ಉತ್ಸವವನ್ನು ರಾಜಧಾನಿ ಮಹಾನವಮಿ ದಿಬ್ಬದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ರು. ನೆಕ್ಸ್ಟ್ ಆರ್ಥಿಕತೆಯನ್ನ ನಾವು ನೋಡೋದಾದ್ರೆ ಕೃಷಿಯೇ ಬಹುತೇಕ ಜನರ ಉದ್ಯೋಗವಾಗಿತ್ತು. ಸೊ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅವರ ಒಂದು ಬಹುತೇಕ ಜನರ ಉದ್ಯೋಗ ಯಾವ್ದಾಗಿತ್ತಂದ್ರೆ ಕೃಷಿ. ಕೃಷಿ ಅವರ ಒಂದು ಬಹುತೇಕ ಜನರ ಉದ್ಯೋಗವಾಗಿತ್ತು. ವಿಜಯನಗರವು ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರವಾಗಿತ್ತು. ಸೊ ವಿಜಯನಗರ ಏನಾಗಿತ್ತಂದ್ರೆ ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರ ಆಗಿತ್ತು. ಜಗತ್ತಿನ ನಾನಾ ಕಡೆಯ ವ್ಯಾಪಾರಿಗಳು ಇಲ್ಲಿಗೆ ಬರ್ತಾ ಇದ್ರು. ಅಂಗಡಿಗಳಲ್ಲಿ ಮುತ್ತು ರತ್ನಗಳನ್ನು ರಾಶಿ ರಾಶಿಯಾಗಿ ಮಾರುತ್ತಿದ್ದರೆಂದು ವಿದೇಶಿ ಪ್ರವಾಸಿಗರು ವರ್ಣಿಸಿದ್ದಾರೆ. ಸಾಮ್ರಾಜ್ಯದ ಪಶ್ಚಿಮ ಹಾಗೂ ಪೂರ್ವ ಕರಾವಳಿಗಳಲ್ಲಿದ್ದ ಹಲವಾರು ಬಂದರುಗಳ ಮೂಲಕ ಸರಕುಗಳನ್ನು ರಫ್ತು ಮತ್ತು ಆಮದು ಮಾಡಲಾಗುತ್ತಿತ್ತು. ಸೊ ಏನ್ ಮಾಡ್ತಿದ್ರಂದ್ರೆ ಸಾಮ್ರಾಜ್ಯದ ಪಶ್ಚಿಮ ಹಾಗೂ ಪೂರ್ವ ಕರಾವಳಿಗಳಲ್ಲಿದ್ದ ಹಲವಾರು ಬಂದರುಗಳ ಮೂಲಕ ಏನ್ ಮಾಡ್ತಿದ್ರು ಅಂದ್ರೆ ಅವರು ಸರಕುಗಳನ್ನ ರಫ್ತು ಮತ್ತು ಆಮದು, ಅಂದ್ರೆ ಅಲ್ಲಿಂದ ಬೇರೆ ಕಡೆಯಿಂದ ಹಲವಾರು ಸರಕುಗಳನ್ನ ನಮ್ಮ ದೇಶಕ್ಕೆ ಅಂದ್ರೆ ಅವರ ಒಂದು ರಾಜ್ಯಕ್ಕೆ ತರಿಸ್ಕೋದು, ಮತ್ತೆ ಅವರ ರಾಜ್ಯದಲ್ಲಿರುವಂತಹ ವಸ್ತುಗಳನ್ನ ಮತ್ತೊಂದು ದೇಶ ರಾಜ್ಯಕ್ಕೆ ಕಳಿಸ್ತಾ ಇದ್ರು. ಓಕೆ, ನೆಕ್ಸ್ಟ್ ಧರ್ಮ. ಎಲ್ಲಾ ಮತ ಧರ್ಮಗಳು ಸಾಮ್ರಾಜ್ಯದಿಂದ ದಾನದತ್ತಿ ಪಡೆಯುತ್ತಿದ್ದವು. ಯಾರಿಗೇ ಆಗಲಿ ತಮ್ಮ ಮತವನ್ನು ಅಡಚಣೆ ಇಲ್ಲದೆ ಆಚರಿಸುವ ಸ್ವಾತಂತ್ರ್ಯವನ್ನು ಅರಸರು ನೀಡಿದರು. ವಿಜಯನಗರದಲ್ಲಿ ಮುಸ್ಲಿಮರಿಗಾಗಿ ಮಸೀದಿಗಳನ್ನ ಕಟ್ಟಿಸಲಾಯಿತು. ಅವರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಗುತ್ತಿತ್ತು. ಪೋರ್ಚುಗೀಸರ ಸಂಗಡ ವ್ಯಾಪಾರ ವೃದ್ಧಿಸಿಕೊಂಡ ವಿಜಯನಗರದ ಅರಸರು ಕ್ರೈಸ್ತ ರಿಲಿಜನ್ಗೂ ಕೂಡ ಪ್ರೋತ್ಸಾಹವನ್ನ ಕೊಡ್ತಾರೆ. ಓಕೆ, ಇವರ ಒಂದು ಕಾಲದಲ್ಲಿ ಎಲ್ಲ ಯಾವುದೇ ರೀತಿ ಜಾತಿ ಭೇದ ಭಾವ ಕೂಡ ಇದ್ದಿರಲಿಲ್ಲ. ಎಲ್ಲಾ ಒಂದು ಧರ್ಮದವರಿಗೂ ಸಮಾನವಾದ ಅವಕಾಶವನ್ನ ಅವರು ಕೊಟ್ಟಿದ್ರು. ನೆಕ್ಸ್ಟ್ ಸಾಹಿತ್ಯ. ವಿಜಯನಗರ ಕಾಲದಲ್ಲಿ ಸಂಸ್ಕೃತ, ಕನ್ನಡ ಮತ್ತು ತೆಲುಗು ಸಾಹಿತ್ಯ ಸಮೃದ್ಧವಾಗಿ ಬೆಳೆಯಿತು. ಕನ್ನಡದ ಶ್ರೇಷ್ಠ ಕವಿಗಳಾದ ಕುಮಾರವ್ಯಾಸ, ಕನ್ನಡದ ಶ್ರೇಷ್ಠ ಕವಿಗಳಾದ ಕುಮಾರವ್ಯಾಸ, ಚಾಮರಸ ಮತ್ತು ರತ್ನಾಕರ ವರ್ಣಿ ಇದೇ ಕಾಲದವರು. ವಿಜಯನಗರ ಕಾಲವು ತೆಲುಗು ಸಾಹಿತ್ಯದ ಸುವರ್ಣಯುಗವಾಗಿತ್ತು. ಸೊ ವಿಜಯನಗರ ಕಾಲ ಏನಾಗಿತ್ತು? ವಿಜಯನಗರ ಕಾಲ. ಓಕೆ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗ್ಬಿಟ್ಟು ಸ್ಟಕ್ ಆಗಿತ್ತು ಅಂತ ಅನ್ಕೋತೀನಿ. ಸ್ಕಿಪ್ ಆಯ್ತು ಅನ್ಸುತ್ತೆ ಸ್ವಲ್ಪ ಹೇಳಿರೋದು ಲಾಸ್ಟ್ ಪ್ಯಾರಾ. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ ಆಯ್ತಾ. ಸೊ ಕುಮಾರವ್ಯಾಸನಿಗಿರುವ ಇನ್ನೊಂದು ಹೆಸರು ಗದುಗಿನ ನಾರಾಯಣಪ್ಪ ಅಂತ ಹೇಳ್ತೀವಿ ನಾವು. ರಸಾವೇಶದಿಂದ ಕೂಡಿದ ಕವಿ ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂಥ ಕೃತಿಯನ್ನ ಬರೀತಾನೆ. ಸೊ ಕುಮಾರವ್ಯಾಸ ಏನ್ ಮಾಡ್ತಾನೆ ಅಂದ್ರೆ ಕರ್ನಾಟ ಭಾರತ ಕಥಾಮಂಜರಿ ಅನ್ನುವಂತ ಒಂದು ಕೃತಿಯನ್ನ ಬರೀತಾನೆ. ನೆಕ್ಸ್ಟ್ ಚಾಮರಸನ ಪ್ರಭುಲಿಂಗ ಲೀಲೆ ಅಲ್ಲಮ ಪ್ರಭುವಿನ ಚರಿತ್ರೆ ಆಗಿದೆ. ಸೊ ಚಾಮರಸನ ಪ್ರಭುಲಿಂಗ ಲೀಲೆ ಅನ್ನುವಂಥದ್ದು ಅಲ್ಲಮ ಪ್ರಭುವಿನ ಚರಿತ್ರೆ ಆಗಿದ್ದು ಇದೊಂದು ಮಹತ್ವದ ಗ್ರಂಥವಾಗಿದೆ.
ನೆಕ್ಸ್ಟ್ ರತ್ನಾಕರ ವರ್ಣಿಯ ಭರತೇಶ ವೈಭವ ಮನಮೋಹಕ ಶೈಲಿಯ ಕೃತಿಯಾಗಿದೆ. ಸೊ ರತ್ನಾಕರ ವರ್ಣಿಯ ಭರತೇಶ ವೈಭವ ಅನ್ನುವಂಥದ್ದು ಮನಮೋಹಕ ಶೈಲಿಯ ಕೃತಿ ಆಗಿದೆ. ಓಕೆ, ಸೊ ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯದ ಒಂದು ಸಂಗೀತವನ್ನ ನಾವು ನೋಡೋದಾದ್ರೆ, ಅಂದ್ರೆ ಆ ಒಂದು ಕಾಲದಲ್ಲಿ ಸಂಗೀತ ಯಾವ ರೀತಿ ಇತ್ತಂತ ನಾವು ನೋಡೋದಾದ್ರೆ, ಸೊ ತರಗತಿ ಇವಾಗ ಕರೆಕ್ಟ್ ಆಗಿ ಬರ್ತಿದೆ ಅಂತ ಸ್ವಲ್ಪ ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ.